ತಂಗವ್ವ, ನೀನವ? ಸುನೀತಾ, ನಿನಗ ಅಂದವ?
ಹ್ಞೂ ಅಣ್ಣ, ಹೇಳ್ರಿ ಅಣ್ಣ.
ನಿಮ್ಮ ಮನ್ಯಾಗ ಎಲ್ಲಾರು ಆರಾಮದಾರನವ? ಯಾರು ಅದಿರಿ ನಿಮ್ಮ ಮನ್ಯಾಗ?
ಅಲ್ಲೇನ್ರಿ ಊರಾಗ? ಅಲ್ಲಿ ಅವ್ವ, ಅಪ್ಪ, ಅಮ್ಮ, ತಂಗಿ, ದೊಡ್ಡಮ್ಮ, ಆಮೇಲೆ ತಮ್ಮ, ಆಮೇಲೆ ಅತ್ತೆರದಾರ್ರಿ. ಒಬ್ರ ಅತ್ತಿ ಮದುವೆ ಆಗೈತಿ, ಇನ್ನೊಬ್ರ ಅತ್ತಿ ಮದುವೆ ಆಗಾರದಾರಿ ಅಣ್ಣ.
ಹೌದಾ ತಾಯಿ, ಚಲೋ ಆತವ, ಚಲೋ ಆತ. ಈ ಅಣ್ಣ ಕಣ್ಣಿಲ್ಲವ, ಕಣ್ಣು ಕಾಣದ ಕುರುಡ ನಾನ.
ಇ- ಇ- ಇರ್ಲಿ ಬಿಡ್ರಿ ಅಣ್ಣ, ನಂಗೆ ಆಗಲ್ಲಿ ಗೊತ್ತಿಲ್ಲಾರ್ದ ಕೇಳ್ದಷ್ಟ.
ಇರ್ಲಿ ಬಿಡ್ತಾಯಿ. ಅಂದಂಗ ನಿಮ್ಮೂರಾಗ ಯಾವ್ದಾರ ಹೆಣ್ಣೈತನ? ನನ್ನ ಮಗ್ಗ ಹೆಣ್ಣು ನೋಡಕತ್ತೀವಿ, ಮತ್ತು ಚಲೋ ಮಂತನದ್ ನೋಡಿದ್ರ ಕಣ್ಣಿಲ್ಲ ಅಂತ ಹೇಳಿ ಯಾರೋ ಮದ್ವಿಗೆ ಹ್ಞೂ ಅನ್ವಲ್ರ, ಅದಕ್ಕೆ ಬಡ್ರ ಮನೆ ವ್ಯಾಪಾರ ನೋಡೋಣ ಅಂತ ಅದಾವ ಸುನೀತಾ? ಅತ್ತಿ, ಅವ್ರೂರಾಗೇನು ಬೇಡ, ನಾನು ಹೇಳ್ತೀನಿ ಬಿಡು. ನಂಗೆ ಇಲ್ಲಿ ಭಾಳ ಮಂದಿ ಗೊತ್ತದಾರ, ಆಮೇಲೆ ಇವ್ರು ನಮ್ಮ ಮನೆಯವ್ರಿಗೂ ಭಾಳ ಮಂದಿ ಗೊತ್ತದಾರ. ಆಮೇಲೆ ಮತ್ತೆ ಅಣ್ಣಗೂ ಹೇಳ್ತೀನಿ, ಯಾರನ್ನಾರ ನೋಡೇ ನೋಡ್ತಾನೆ. ಅವ್ರೂರೆಲ್ಲ ಯಾರು ಬೇಡ. ಹ್ಞೂ ಯಾಕೆ ಬೇ ಸರಿತಾ, ಯಾಕೆ ಹಂಗಂತಿ? ಅದು ಅತ್ತಿ ಬೇಡ ಅಂದ್ರ ಅವ್ರ ಸಂಬಂಧಿಕರು ಯಾರೂ ಇದ್ದಂಗಿಲ್ಲ.
ಹೌದ್ರಿ ಅಮ್ಮ, ನಮ್ಮ ಸಂಬಂಧಿಕರು ಯಾರೂ ಇಲ್ಲ. ಆ ಥರ ಯಾರ ಇದ್ರೆ ಹೇಳ್ತೀನಂತ್ರಿ.
ಆತವ ಆತ. ಎಲ್ಲೇ ಬರಲೇ ಇಲ್ಲಲ್ಲ ನಿನ್ನ ಗಂಡ ಹುಡುಗಿ? ಹಾ, ಎಟತ್ ಮಾಡ್ತಾನಲ್ಲಿವ. ಹ್ಞೂ ಮತ್ತು ಚಕ್ಡಿ ಹೊಡ್ಕೊಂಡು ಹೋಗುದು ಅದ್ರಾಗ ಬಸ್ ಗಿಸ್ಕೆರ ಬಂದಿದ್ವಿ ಅಂದ್ರೆ ಬೇಷಿತ್ತ ಏನ ಬಸ್ಸು ಅದೇನಂತಾರಲ್ಲ, ಕರೆಕ್ಟ್ ವ್ಯಾಳ್ಯಾಗ ಸಿಗೋದಿಲ್ಲ, ಬೇಕಾದ ನಮ್ಗೆ ವ್ಯಾಳ್ಯಾಗೆ ಸಿಗೋದಿಲ್ಲ. ಅದಕ್ಕೆ ಚಕಡಿನ ಕಟ್ಕೊಂಡ್ ಬಂದ್ವಿ. ಯವ್ವ, ವಯಸ್ಸಾದ್ಮ್ಯಾಗ ಮೈ ಮುಗ್ಲು ಬಿಡ ಹುಡುಗಿ.
ಎತ್ತಿ, ಯಾವಾಗ ಬಂದ್ರಿ? ಮಾವ ಆರಾಮದಿರಾ? ಅತ್ತೆ ಆರಾಮದಿರಾ?
ಅಯ್ಯ, ನಾವಿನ್ನ ಮಧ್ಯಾಹ್ನ ಬಂದ್ವಿ ಬಿಡಯಪ್ಪ. ನೀ ಮಧ್ಯಾಹ್ನ ಊಟಕ್ಕೆ ಬರವ, ಇವತ್ತು ಬರಲೇ ಇಲ್ಲ. ಮತ್ತು ಊಟ ಆಗಿ ನಮ್ದು ತಿರುಗಿ ಚಹಾ ಆಗಿ ಇನ್ನೇನು ಹೊರಡ್ಬೇಕಂದ್ವಿ, ನೀ ಬಂದ್ ನೋಡು.
ಅದೇನು ಹಿಂಗೆ ಬಂದು ಹಿಂಗೆ ಹೋಗಿ ಬಂದ್ರಿ ನೀವು? ಆಯ್ ಬಾರಿ ಬಿಡು. ಇಲ್ಲಿಲ್ಲ, ಇವತ್ತೊಂದಿನ ಇರ್ರಿ, ನಾಗಿಳಿ ಹೋಗಂತ್ರಿ ಅಂತ. ಮತ್ತ ನಮಗೆ ಹೇಳ್ದ ಕೇಳ್ದ ಮದುವೆ ಆದಿ, ಅದಕ್ಕ ನಮಗೂ ಸಿಟ್ಟು ಬಂದಿತ್ತಲ್ಲ, ನಿನ್ ಮ್ಯಾಗ ಸಿಟ್ಟು ತೀರ್ಸ್ಕೊಳಕ ಈಗಿರುದಿಲ್ಲ, ನಾವು ಹೋಗ್ತೀವಿ. ಇಲ್ಲ ಮಾವ, ಆ ಥರ ಏನಿಲ್ಲ, ಹೇಳಿರ್ಬೇಕಲ್ಲ ಎಲ್ಲ ಸರಿತಾ ಮತ್ತು ನನ್ನ ಹೆಂಡತಿ.
ಹ್ಞೂ ನಾಯಪ್ಪ ಮನೋಜ, ನನಗೆ ಹೇಳಿದ್ಲು, ನಿನ್ನ ಹೆಂಡ್ತಿನೂ ಹೇಳಿಲ್ಲ, ನಿನ್ನ ತಂಗಿನೂ ಹೇಳಿಲ್ಲ ಬಿಡು. ನಾನು ಕೇಳಿದ್ದಕ್ಕಾದೆ ಅದ ಅಂತ ಎಂತ ನಾದ್ಯರು ಅದು ಎಂತ ಅಮ್ಮಿದಿತ್ತಪ್ಪ. ಆ ಮೊಮ್ಮಕ್ಕಳಂದ್ರೆ ಬಡ್ಕೊಳೋದನ್ನ ಕೇಳಿ ನಾನು ಅದ್ರಾಗ ಗಂಡ ಆತು ಏನು ತೀರಾ ಏನು ಹಂಗ ಮಕ್ಳಿಗೊಂದು ಸೊಸ್ತ್ಯಾರ್ಗೊಂದು ಮಾಡೋದು ಅದು, ಮತ್ತು ಗಂಡು ಮಗ್ಗೊಂದಂತ. ಅಯ್ಯ, ಎಲ್ಲರೂ ನೋಡಿದ್ರು ನೋಡಿದ್ದೆ ಬಿಡಪ್ಪ, ಇಂಥದ್ದೆಲ್ಲ ನೋಡಿಲ್ಲ ನಾನು.
ಅದಕ್ಕೆ ಎತ್ತಿ, ಎಲ್ಲಿ ನನ್ನ ಹೆಂಡತಿ ನನ್ನ ಕೈ ತಪ್ಪೋಕ್ಕಳ ಏನ, ಅದ್ರಾಗ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿದ್ ನಾನು, ಅದಕ್ಕೆ ಮದುವೆ ಆದೆ. ಆದ್ರೆ ಯಾಕ ನಮ್ಮ ತಂಗ್ ತಂಗಿಗೂ ಹಂಗೆ ಮಾಡಿದ ಬ್ಯಾಸರಾಗಿ ಈಗಲೂ ಸಿಟ್ಟು ಸಿಟ್ಟು ಮಾಡ್ತಾಳ.
ಅದನ್ನ ಕೇಳಿದ್ಲ ನೀಗ ಅತ್ತಿ? ಅದನ್ನ ಕೇಳಿದ್ಲ? ಅದನ್ನೇ ಕೇಳಕತ್ತೀನಿ ನೋಡು. ಒಟ್ಟು ನನಗೆ ನಂಗೆ ಏನ್ ಮಾಡಿದ್ರು ತಪ್ಪು. ಯಾಕ ಭಾಳ ಮಾಡಕತ್ತಿ ಅಣ್ಣ ನೀನು?
ಯವ್ವ ಯವ್ವ, ಸುಮ್ಮನೆ ನಚ್ಚಟಿಗೆ ಮಾಡ್ದೆ, ಅದಕ್ಕೆ ಇನ್ನೊಂದಿಟ್ಟು ರಾಂಗ್ ಆಗ್ಬೇಡ ನೀನು, ಒಂದಿಟ್ಟು ಇರು ತಡ್ಕ.
ಏ ಸರಿತಾ ಸರಿತಾ, ಇರ್ಲಿ ಬಿಡವ. ನಿನ್ ಗಂಡ ಎಲ್ಲೋಗ್ಯಾನವ? ಇನ್ನ ನಿನ್ ಗಂಡನ್ ಮುಗ್ದಿಲ್ಲನ? ಆ ಹೋದದ್ ಬಂದೇ ಇಲ್ಲ ಕೆಲ್ಸಕ್ಕ? ಅವ್ರೀಗ ಬರಲತ್ತಿ, ಅವ್ರ ದಿನ ಏಳು ಗಂಟೆ ಆಗತ್ತ. ಅವ್ರು ಒಮ್ಮಕ್ಳೆ ಬಂದಾರ ಊಟ ಮಾಡೇ ಬಿಡ್ತಾರ ಅವ್ರು. ಅವ್ರದ್ದು ಭಾಳ ತಡ, ಯಾಕಂದ್ರ ಸಿಗೋದು ವಸ್ತಿ ಬಸ್ಸಿಗೆ ಬರ್ತಾರ, ಭಾಳ ಕಷ್ಟ ಐತೆ ಅವ್ರದ್ದು. ಊರು ದೂರ ಆಗತ್ತೆ ಅವ್ರದ್ದು. ಹ್ಞೂ ಮಾಸ್ತರ್ ಅದನಲ್ವ ಮತ್ತು ನಿನ್ನ ಗಂಡನ, ಮತ್ತು ದೂರ ಊರಕ್ಕಂದ್ರೆ ಮತ್ತೆ ಹೋಗ್ಬೇಕಾಗತ್ತೆ. ಹ್ಞೂ ಅಲ್ಲ ಸರಿತಾ, ಹಿಂಗೆ ಮಾಡಿದ್ರ ಈಗ ಹೆಂಗೂ ಈಗ ಮೊದ್ಲಾದ್ರ ಮತ್ತು ಈಗ ಈ ಮನೆಗೆ ಯಾರು ಇದ್ದಿದ್ದಿಲ್ಲ, ನೀನ ಇರ್ಬೇಕಿತ್ತು. ಈಗ ಆಕಿ ಬಂದಾಳಲ್ಲ ನಿಮ್ಮ ತಮ್ಮನ ಹೆಂಡತಿ, ನಿಮ್ಮ ತಮ್ಮನ ಹೆಂಡತಿ ನಿಮ್ಮ ತಮ್ಮ ಇದ ಮನೆಗೆ ಇರ್ತಾರ. ನೀನು ನಿನ್ನ ಗಂಡ ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ದ ನೋಡು, ಅಲ್ಲೇ ಒಂದು ಬಾಡಿಗೆ ಮನೆ ನೋಡ್ಕೋಬೇಕು. ಯತಿ ಹಂಗೆ ಕಂತಿಬೆ, ಯಾಕ ನಾವೆಲ್ಲರೂ ಕೂಡಿದ ತಪ್ಪನ? ಏ ಛೇ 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 ಛೇ, ಹಂಗಲ್ಲವ, ಹಂಗನ್ಲಿಲ್ಲ ನಾನು. ಮತ್ತು ಪಾಪ ನಿನ್ನ ಗಂಡ ಮತ್ತು ವಸ್ತಿ ಬಸ್ಸಿಗೆ ಬರ್ಬೇಕು ಊರಿಗೆ ಎಡತ್ತಿದ್ರು ಅನ್ನ ಅಂದೆಲ್ಲ, ಅದಕ್ಕೆ ಮಾತಂದೆವ. ಇಲ್ಲ ಅಂದ್ರೆ ನಾನು ಏತು ಇಲ್ಲವ, ಹಂಗೇನಿಲ್ಲ. ಏನವ ನಾನು ಬಂದಾಗಿದ್ದನು ನೋಡಕತ್ತೀನಿ, ನಿನಗ ನಮ್ಮ ತಮ್ಮನ ಹೆಂಡತಿ ಮ್ಯಾಗ ಮಮಕಾರ ಜಾಸ್ತಿ. ಏನ ಹೇಳ, ಬಂದಾಗಿದ್ದನು ಆಕಿನ ಹೊಗಳಿ ಹೊಗಳಿ ಅಟ್ಟ ಕೇಳ್ಸಕತ್ತಿದಿ.
ಹಂಗಲ್ಲವಾ ಸರಿತಾ, ತಪ್ಪು ತಿಳ್ಕೊಂಡಿ ನೀನು. ಈಗ ಮತ್ ಹೊಸ್ದಾಗಿ ಬಂದಿರ್ತಾಳ ಅಂದ್ರ ಈಗ ಎಲ್ಲರ ಗಮನನು ಹೊಸ ಸೊಸಿ ಮ್ಯಾಗ ಇರುತ್ತ, ಅದು ಸಹಜ. ನೀನು ನಾನು ನೀನು ನೋಡಕಂತೀನಿ ಬಂದಾಗಿದ್ದನು ಪ್ರತಿ ಒಂದ್ಸರಿನೂ ನಾವು ನಿನ್ ತಮ್ಮನ್ ನಿನ್ನ ಅಣ್ಣನ ಹೆಂಡತಿ ಹೊಗಳ್ದಾಗ ನಿನಗ್ ಸಿಟ್ಟು ಬರುತ್ತಲ್ಲ, ಯಾಕ? ನೀನ್ ಇದನ್ ನೀನ್ ಅರ್ಥ ಮಾಡ್ಕೊಳವಾ, ಹಂಗ್ ಮಾಡೋದ್ ಸರಿ ಅಲ್ಲದು.
ಇರ್ಲಿ ಬಿಡು ಮಾವ, ನಂಗೆ ಗೊತ್ತಾಗತ್ತ, ನಾ ಎಲ್ಲಾನು ಅರ್ಥನೂ ಆಗತ್ತ. ಈಗಾತು ಚಾಕಿಡ್ತೀನಿ ಇನ್ನೊಮ್ಮೆ ಎಲ್ಲಾರು ಕುಡಿಯನಂತೆ. ಏ ಏ ನೋಡ, ಸಿಟ್ ಮಾಡ್ಕೊಂಡು ಹೊಂಟ ಬಿಟ್ಲ. ಹಿಡ್ಕಲ್ಲ ಆಕಿನ, ಹಿಡ್ಕ ಇಲ್ಲಿ ಮನೋಜ್ ಆಕಿನ.
ಹಿಡ್ದಿನ್ ಬೇ, ಹಿಡ್ದಿನ್ ಬೇ ಎತ್ತಿ ಹಿಡ್ದಿನಿ. ಸುಮ್ಮನೆ ನಡಿಯಲ್ಲಿ ಚಾಕ ಇಡುವಂತೆಂತ ನಡಿ.
ನೀವೆಲ್ಲ ಒಂದ, ನಾ ಒಬ್ಬಕ್ಕೆ ಒಂದು ಹೋಗ್ರಿ, ನನ್ಗೇನು ಹೇಳ್ಬೇಡ್ರಿ, ಯಾರು ನನ್ನ ಜೊತೆ ಮಾತಾಡ್ಬೇಡ್ರಿ.
ಹಂಗೇನಿಲ್ಲ ಬರ್ರಿ, ಎಲ್ಲರೂ ನಿಮ್ಮರ ಅಲ್ಲ ಇಲ್ಲಿರೋದು, ಯಾಕೆ ಬೇಸರ ಮಾಡ್ಕೋತೀರಿ ಚಿಗವರ?
ಬ್ಯಾಸಲ್ಲ ಈಕಿನ ನೋಡು, ನಮ್ಮ ಅತ್ತಿನೂ ನಿನ್ನ ಪಾರ್ಟಿನ ಆಗ್ಬಿಟ್ರು.
ಚಲೋ ಆತೈತಿ, ಕರೆನ ಬಂದಿದ್ ಭಾಳ ಖುಷಿ ಆತು.
ಹ್ಞೂನಪ್ಪ, ನಂದು ಒಂದು ಕೆಲಸ ಐತಿ. ಮತ್ತು ನಾನೇನಂತೀನಿ ಅಂದ್ರಲ್ಲ ಮನೋಜ, ನಿಮ್ಮ ಮಾವಗೊಂದು ಮದುವೆ ಮಾಡೋಣ ಅನ್ಕೊಂಡಿಲ್ಲ. ಯಾಕಂದ್ರೆ ನಿಮ್ಮ ಮಾವನ್ನ ಚಂದಾಗ ನೋಡಿಕೊಂಡು ನಮ್ಮ ಆಸ್ತಿ ಪಾಸ್ತಿ ನೋಡಿಕೊಂಡು ಎಲ್ಲನೂ ಮಾಡ್ಕೊಂಡು ಹೋಗಕ್ಕೆ ಒಂದು ಹುಡುಗಿ ಬೇಕಲ್ಲ. ಯಾಕಂದ್ರೆ ನನಗೆ ಆಗವಲ್ದಿಲ್ಲ ಈಗ ಈ ನಮ್ದು ಇರ್ ಇರ್ಪಂದು ಚಾಕ್ರಿ ಮಾಡಕ್ಕೆ ನನಗೀಗ ಕೈ ಸಾಗವಲ್ದ ಆಗವಲ್ದು. ಅದಕ್ಕೆ
ಅಲ್ವೇ ಅತ್ತಿ, ಯಾವರ ಹುಡುಗಿ ನೋಡ್ಬಿಡ್ಬೇಕಿಲ್ಲ, ಇವ್ರಿಗೆ ಹೇಳ್ಬೇಕಿಲ್ಲ ಆ, ಸಣ್ಣ ಮಾವುಗಳಿಗೆ.
ಇಲ್ಲಪ್ಪ ಇಲ್ಲ, ಅವ್ರು ಯಾರು ಸರಿ ಇಲ್ಲ. ಒಟ್ಟು ಹೆಂಗಾರ ಮಾಡಿ ಏನಾರ ಮಾಡಿ ನಮ್ಮದು ನಮ್ಮ ನಮ್ಮ ಇರ್ಪನ ಮನೆ ಮದುವೆ ಆಗ್ಬಾರ್ದು, ನಮ್ಮ ಇರ್ಪಾಕ್ಷಿದು ಹಂಗೆ ಮಾಡ್ಬೇಕಂತ ಪಣ ತಟ್ಟಾರಲ್ಲ. ಲೋ ಎಂಥ ಚಲೋ ಚಲೋ ಕನ್ಯಲೋ, ಚಲೋ ಚಲೋ ಮಂತನದು ಬಂದುಲೋ ಯಪ್ಪ ಮನೋಜ, ಎಲ್ಲಾನು ಕೈ ತಪ್ಪಿಸ್ಬಿಟ್ಲ. ನಿಮ್ಮ ಕಾಕ ಅದನಲ್ಲ, ನಿಮ್ಮ ಸಣ್ಣ ಸಣ್ಣ ಕಾಕ ಅಂತ ನೋಡು, ಸಣ್ಣ ಮಾವ ಅದನಲ್ಲ. ಯಪ್ಪ ಏನು ಹೇಳೋಣಪ್ಪ ನನ್ನ ಮೈದ್ನ ಕತಿನ. ಕೊನೆಗೆ ಅದೆಲ್ಲ ಸಾಲ್ದಂತ ಹೇಳಿ ಈಗ ನಿಮ್ಮ ಮಾವ ನನ್ನ ಜೊತೆಗೆ ಇಲ್ಲಲ್ಲ, ಬಿಟ್ಟು ಹೋಗ್ಯಾನ. ನನ್ನ ಇಡೀ ಮನಿನ ಬಿಟ್ಟು ಬ್ಯಾರೆ ಇಡ್ತಾನಲ್ಲ, ಮಡ್ದಾಗ ಹೋಗ್ಯದ ನೋಡ್ಲ, ಏನ್ ಹೇಳ್ಬೇಕ್ಲ?
ಯವ್ವ ಅಳ್ಬಾಡ್ಬೆ, ಯಾಕೆ ಅಳ್ತಿದಿ? ಏನ್ ಹೇಳಕತ್ತಿ ನೀನತ್ತಿ?
ಹ್ಞೂನ್ಲ, ಹ್ಞೂ ಅವ ನಿಮ್ಮ ಸಣ್ಣ ಮಾವ ಅದನಲ್ಲ, ಅವ ಬರಬ್ಬರಿ ಇಲ್ಲಲ್ಲ ಅವ.
ಅಯ್ಯತ್ತಿ, ಗೊತ್ತಿಲ್ಲತೈತಂಬೆ, ಅವ್ರು ಯಾರು ಬರೋಬ್ಬರಿ ಇಲ್ಲ ಅನ್ನೋದಕ್ಕಲ್ಲ. ನಾವು ನಮ್ಮ ಅವನ್ ತವ್ರ ಮನೆ ಕಡೆಗೆ ಹೋಗಲ್ಲ, ನಮ್ಮ ಅಪ್ಪನ ತವ್ರ ನಮ್ಮ ಅಪ್ಪನ ಕಡೆ ಎಲ್ಲಾರ ಮನೆಗೂ ಹೋಗಲ್ಲ. ಎಲ್ಲ ಬಿಟ್ಕೊಟ್ಟು ನಾನು ನನ್ನ ತಂಗಿ ಇಲ್ಲಿ ಬಂದು ಜೀವನ ಕಟ್ಕೊಂಡಿರೋದು.
ಏನು ಮಾಡೋದು ನೋಡಪ್ಪ, ನನಗಂಕರು ತಿಳಿಯವಲ್ದು. ನನ್ನ ಮಗನ ಮದ್ವೆ ಇಟ್ಟತ್ತಿಗೆ ಆಗೋಕಿತ್ಲ. ಏನ್ಲ ಇದ್ದಿದ್ದು ಇಲ್ಲಾರ್ದು ಹೇಳಿ ಹಂಗೆ ಹಿಂಗೆ ಹೇಳಿ ಆಗ ಕಲ್ಯಾಣಕ್ಕೂ ಕಲ್ಲಾಕ್ಬಿಟ್ರಪ್ಪ, ಏನು ಮಾಡೋದು? ಅದಕ್ಲ ಈಗ ನೀ ಹೆಂಗೆ ಮದುವೆ ಆದ್ ನೋಡ್ಲ ಮನಜ, ಹಂಗ ನನ್ನ ನನ್ನ ತಾ ನನ್ನ ಮಗಂದು ಒಂದು ಮಾಡಿಬಿಡಪ್ಪ, ನಿನ್ನ ಪುಣ್ಯ ಬರತ್ತಪ್ಪ. ನೀನು ನಿನ್ನ ಹೆಂಡತಿ ಭಾಳ ಚಂದ ಇರ್ತೀರಪ್ಪ, ಸುಖವಾಗಿರ್ತೀರಿ ನೋಡ್ಲ ಮನಜ.
ಎತ್ತಿ ಹಂಗಂತೀಯ? ಹ್ಮ್ ಆತು, ನೋಡ್ತೀನಿ. ಆ, ಸುನೀತಾ, ನ್- ಈಗ ನಿಮ್ಮ ಈಕೆ ಅದಳಲ್ಲ, ನಿಮ್ಮ ಎರಡನೇ ಚಿಕ್ಕಮ್ಮ, ಅವ್ರನ್ನ ಕೇಳಿದ್ರೆ ಹೆಂಗಿರುತ್ತ?
ಏ ಅಣ್ಣ, ನಿನಗೆ ಗೊತ್ತಿಲ್ಲನ ಅವರೆಲ್ಲ ಹೆಂಗದಾರ? ಆ ಅವು ಅಂತ ಕೊಜ್ಜಾಲ್ಯಾರು ನಮ್ಮ ಅವಾಗ ಆತ ಇಡೀ ಮನೆಗಿನ ಮುಳುಗಿಸಿರ್ತಾಳ. ನಮ್ಮತ್ ಹೇಳಕತ್ತಿರ ಕೇಳಿಸುಲ್ಲ ನಿನಗ, ಏನ್ ಹೇಳಕತ್ತಾಳ ಅಂತೇಳಿ. ಚಂದಗ ಮಂತನ ಮಾಡ್ಕೊಂಡು ಮಂತನ ತುಗಿಸ್ಕೊಂಡು ಹೌದು ಅಲ್ಲ ನೋಡ್ಕೊಂಡು ಆಸ್ತಿನೂ ನೋಡ್ಕೊಂಡು ಮಗನೂ ನೋಡ್ಕೊಂಡು ಹೋಗ್ಬೇಕು. ಈಕಿ ಮನಿಯರು ಯವ್ವ, ಅದು ಅವರಿಬ್ರು ಅತ್ತಿಯಾರು ತುಸು ನೀರ ಮುಳುಗಾರ ಅವರು. ಹಾ ನಾನು ನೋಡಿನಿ, ನನಗೆಲ್ಲ ಗೊತ್ತೈತಿ, ಇಡೀ ಊರಂತೂರ ಹೇಳೈತಿ ಅವ್ರ ಗುಣಗಾನನ. ಅಂತ ಕೊಜ್ಜಾಲಿ ಕಟ್ಕೊ ತಗೊಂಬಂದು ನಮ್ಮ ಅವ ಕಟ್ಟದ ಬೇಡಪ್ಪ. ಅಲ್ಲ, ಹುಡುಗಿ ಬೇಯಿಸಿದ್ರೆ ನೋಡ್ತಿದ್ವಲ್ಲ ಸರಿತಾ, ಯಾಕಂದ್ರೆ ಈಗಲೇ ನನ್ನ ಮಗ್ಗನ ನಲ್ವತ್ತವ, ಇನ್ಯಾರು ವರ್ಷಕ್ಕೆ ನಲ್ವತ್ತಾಗ್ಬಿಡ್ತಾವ. ಅದಕ್ಕೆ ನೋಡ ಸರಿತಾ.
ಅಮ್ಮರ ಖರೆ ರೀ, ಚಿಗವ್ರು ಹೇಳಕತ್ತಿರೋದು ಖರೆ. ಹ್ಮ್, ಅಣ್ಣರು ಭಾಳ ಅಂದ್ರೆ ಭಾಳ ಒಳ್ಳೆಯರ್ದಾರ್ರಿ. ಆಮೇಲೆ ನೀವು ಅಷ್ಟ ಭಾಳ ಚಲೋ ಅದಿರಿ. ನಿಮ್ಮಂತರ ಮನೆಗಲ್ರಿ ಖರೇನ. ನಮ್ಮ ನಿರೋ ನಿರ್ಮಲವತ್ತಿ ಬುದ್ಧಿ ಸರಿ ಇಲ್ರಿ. ನಮ್ಮ ಅಮ್ಮನ ಜೊತೆಗೆ ಸೇರಿ ಆಕಿನೂ ಭಾಳ ಕೆಟ್ಟ ಕೆಟ್ಟ ಕೆರ ಹಿಡ್ದಾಳ್ರಿ. ನಮಗೂ ಅಷ್ಟಿಷ್ಟಲ್ರಿ ಕಾಟ ಕೊಟ್ಟಿರೋದು.
ಹೌದಾವ? ಹ್ಞೂ ಆತು, ಹಂಗಂದ್ರೆ ಆತು ಬಿಡು. ಮತ್ತು ಸಜ್ಜಕ್ಕೆ ಕೇಳಿದ್ನವ, ನಾನು ನೋಡಕತ್ತೀನಿ. ಹಂಗೆ ಏನ್ರಿದ್ರೆ ನಿಮ್ಮೂರಾಗ ಯಾವ್ರಿದ್ರೆ ನೋಡ್ಬೇಕನ್ನೇ.
ನಾನೇನು ತೀರಾ ಸಣ್ಣ ಕನ್ಯೆ ತ ನೋಡ್ರಿ ಅಂತಲೂ ಹೇಳೋದಿಲ್ಲ. ನನ್ನ ಮಗನಿಗಿಂತ ಒಂದು ಎರಡು ಮೂರು ವರ್ಷ ಸಣ್ಣದಾದ್ರೆ ಬೇಷಿ. ಆ ನೋಡ್ರ, ಪುಣ್ಯ ಬರ್ತ ನಿಮ್ಗೆ.
ಹ್ಞೂ ರೀ ಅಮ್ಮಾರ, ಹಂಗೆ ಮಾಡ್ತೀರಿ. ಅಮ್ಮಾರ, ನೀವು ಬಂದು ಇಷ್ಟೊತ್ತಿನಾಗ ಗೊತ್ತಾತ್ರಿ ನೀವು ಹೆಂಗ, ಅಣ್ಣಾರ್ ಹೆಂಗ, ನಿಮ್ಮ ಮನ್ತನ್ ಹೆಂಗ. ಅಷ್ಟು ದೊಡ್ಡ ಮನೆ ತೋರಿಸ್ಕೊಂಡು ಹೋಗಷ್ಟು ಒಳ್ಳೆಕೆಂತರು ನಮ್ಮ ಅತ್ತೆಲ್ರಿ. ನನಗೆ ಮತ್ತೆ ಹೊಟ್ಟೆ ಕಿಚ್ಚೈತಂತ ತಿಳ್ಕೊಬೇಡ್ರಿ ಅಮ್ಮಾರ ನೀವು, ಖರೇನ ಇಲ್ರಿ. ಹ್ಮ್, ನಮ್ಮ ಅತ್ತಿ ಮದುವೆ ಆದ್ರೆ ಒಳ್ಳೇದ, ಆದ್ರೆ ನಿಮ್ಮಂಥರ ಮನೆಗೆ ಅಂತಾರ ಬೇಡ ಅಂತಾರೆ. ಬೇಸರ ಮಾಡ್ಕೋಬೇಡ್ರಿ ಅಮ್ಮಾರ.
ಇಲ್ಲವ ಇಲ್ಲ, ಇರೋ ವಿಷಯ ಹೇಳಿದಲ್ಲ, ಅದು ಖುಷಿ ಐತಿ ನನಗೆ. ಹ್ಞೂ, ಅದು ಖುಷಿ ಐತಿ. ನಾವು ಬರಂದೆ ಯಪ್ಪ ಮನೋಜ. ಅಲ್ವೇ ಅತ್ತಿ, ಇವತ್ತೊಂದಿನ ಇರು. ಮತ್ತು ಮಾವ್ಗೆ ಏನಾಗಿದ್ವಿ ಅತ್ತಿ, ಹಾಗ್ಯಾಕೆ ಮಾಡಕತ್ತಾನ ಮಾವ? ಏನ್ ನನ್ನ ಹಣೆ ಬರ ಹೇಳಲೆ, ನಿನಗೇನು ಗೊತ್ತಿಲ್ಲದೈತ ಅಲ್ಲೇ ಸರಿತಿ? ಹಾ, ಏನ್ರ ಗೊತ್ತಿಲ್ಲದೈತಿ? ಏನ್ ನನ್ನ ಹಣೆ ಬರನ ಸರಿ ಇಲ್ಲಲೇ, ಏನು ಮಾಡ್ಬೇಕು ಈ ವಯಸ್ಸಿನಾಗ? ಈ ವಯಸ್ಸಿನಾಗ ಇಂತಾದೊಂದು ನನಗೆ ಹರ್ಲಿ ಹೊರಸ್ತಾನಂತ ಅನ್ಕೊಂಡಿದ್ದಿಲ್ಲವ ಯವ್ವ. ನಿಮ್ಮ ಮಾವ ದೊಡ್ಡ ಹರ್ಲಿನ ಹೊಲ ಹೊರ್ಸ್ಬಿಟ್ಟನ್ಲೇ ನಿಮ್ಮ ಮಾವ ನನಗ. ಸರಿತಿ, ಬಾರಿ ದೊಡ್ಡದ್ ಬಾರಿ ಕಷ್ಟ ಐತೆವ ನನ್ನ ಜೀವನ. ಇನ್ನ ನನ್ನ ಮಗ ಹುಲಿ ಇದ್ದಂಗದಾನ, ಕಣ್ಣು ಕಾಣಲ್ಲ ಒಂದ್ ಬಿಟ್ರ ಇಲ್ಲೋಡಿಲ್ಲಿ ಅವ್ರು ಏನು ಮಾಡ್ತಾರ, ಏನ್ರ ಕಳ್ಳಕಂತ್ರಿ ಆಡಕತ್ತಾರಂದ್ರ ಅವ್ರ ಮಾತಿನ ದಾಟಿ ಮಗ ಕಂಡಿತ್ತ ನನ್ನ ಮಗ. ಹಂಗಾಗಿರೋದಕ್ಕನ ನನ್ನ ಬಾಳೆ ಬಚ್ಚಾಗೈತ್ಲೆ. ಇಲ್ಲ ಅಂದಿದ್ರೆ ಏನು ಹೇಳವ ಯವ್ವ, ಹೋಗಿ ಮಾಡ್ದಾಗ ಅದನ್ನ ನಿಮ್ಮ ಮಾವ ನನಗಂಕ್ರ ಹೇಳೋದಾಗುದಿಲ್ಲವ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ರದ್ದು ನಾಷ್ಟ ಆಯ್ತಾ? ಏನಿಲ್ಲ, ನಮ್ಮ ಯಮುನಾ ಅವರು ತುಂಬ ರಿಕ್ವೆಸ್ಟ್ ಮಾಡಿದರು ವಿಶಸ್ ಮಾಡೋಕ್ಕೆ. ಯಮುನವರ ಹಸ್ಬೆಂಡು ವಿರೂಪಾಕ್ಷ ಬಡ್ಗೇರವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡಲಿ. ಚೆನ್ನಾಗಿರಿ, ಹೀಗೆ ನಗ್ನಗ್ತಾ ಖುಷಿ ಖುಷಿಯಾಗಿರಿ.